ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಎಂದು ನಮೂದಿಸಿ ಎಂದು ದಲಿತ ಸಂಘರ್ಷ ಸಮಿತಿ ಕೃಷ್ಣಪ್ಪ ಬಣದಿಂದ ಮನವಿ. ಪತ್ರಿಕೆಯೊಂದಿಗೆ ಮಾತನಾಡಿದ ಪಿ ಶಂಕರ್ ಅವರು ಹಾಗೂ ನಟರಾಜ್ ರವರು ಮಾತನಾಡಿ, ನಮಗೆ ಹಿಂದೂ ಧರ್ಮದಲ್ಲಿ ಯಾವುದೇ ರೀತಿ ಸಮಾನತೆ ಸಿಗ್ತಿಲ್ಲ. ಆದ್ದರಿಂದ ನಮ್ಮ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು, ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಜಾತಿಯ ನಮೂದೆ ಮಾಡಿಕೊಂಡು ಅಂಬೇಡ್ಕರ್ ಹೋದಂತ ದಾರಿಯಲ್ಲೇ ನಡೆಯಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಭೀಮಸೇನೆ ಜಿಲ್ಲಾಧ್ಯಕ್ಷ ಗಣೇಶ್ ಕೆಪಿ ಅವರು ಉಪಸ್ಥಿತರಿದ್ದರು.
ಸಮುದಾಯದವರು ನಾವುಗಳು ಬೌದ್ಧ ಧರ್ಮ ಎಂಬತಕ್ಕಂಥದ್ದಾಗಿ ನಮೂದನೆ ಮಾಡಬೇಕು. ಕಾಲಮ್ ನಂಬರ್ 6ರಲ್ಲಿ ಧರ್ಮದ ಹೆಸರು ಬರುತ್ತೆ, ಅದರಲ್ಲಿ ಬೌದ್ಧ ಧರ್ಮ ಅಂತಕ್ಕಂಥದ್ದಾಗಿ ಗುರುತಿಸಬೇಕಾಗುತ್ತೆ. ಹಾಗೆ ಜಾತಿಯಲ್ಲಿ ಯಾವ ಜಾತಿ ಅನ್ನೋದನ್ನು ಕರೆಕ್ಟಾಗಿ ನಮೂದನ್ನ ಮಾಡಿಸ್ಬೇಕು. ಮತ್ತು ಎಲ್ಲ ನಮ್ಮ ದಲಿತ ಬಂಧುಗಳಲ್ಲಿ ವಿದ್ಯಾವಂತರುಗಳು ಈ ಗಣತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಗಣತಿದಾರರು ಬಂದಂಥ ಸಂದರ್ಭದಲ್ಲಿ ಅವ್ರು ಯಾವುದು ಧರ್ಮವನ್ನು ಮೆನ್ಷನ್ ಮಾಡ್ತಾರೆ ಅದನ್ನು ಪರಿಗಣಿಸಿ ನಾವು ಬೌದ್ಧ ಧರ್ಮ ಎಂಬತಕ್ಕಂಥದ್ದಾಗಿ ನಾವು ಹೇಳಬೇಕಾಗುತ್ತೆ. ಯಾಕೆ ಅಂತಂದರೆ ಹಿಂದೂ ಧರ್ಮದಲ್ಲಿ ನಮ್ಮನ್ನು ಇಲ್ಲಿ ತನಕಲೂ ಕೂಡ ಗೌರವದಿಂದ ಕಾಣ್ತಕ್ಕಂಥದ್ದಾಗಲಿ, ನಮ್ಮ ಸಹಪಾಠಿಗಳು ಎಂಬತಕ್ಕಂಥದ್ದಾಗಿ ಅವರು ನಮ್ಮನ್ನು ಇಲ್ಲಿವರೆಗೂ ಗುರುತಿಸಿಲ್ಲ. ಹಾಗಾಗಿ ನಮ್ಮ ಡಾಕ್ಟರ್ BR Ambedkar ಸಾಹೇಬ್ರವರು ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಹಿಂದೂವಾಗಿ ಸಾಯಲ್ಲ ಎಂಬತಕ್ಕಂಥ ಮಾತನ್ನು ಹೇಳಿ ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ತಿಳಿದಂಥ ವಿಷಯ. ಹಾಗಾಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಕೂಡ ನಮ್ಮ ಸಾಹೇಬರು ಹೋದಂಥ ದಾರಿಲಿ ಹೋಗೋಕ್ಕಾಗಲಿಲ್ಲ. ಇದೊಂದು ಸದಾವಕಾಶ ಇದೆ. ನಾವು ನಮ್ಮ ಸಾಹೇಬರು ಯಾವ ದಾರಿಯನ್ನು ತುಳಿದ್ರೋ ಅದೇ ದಾರಿಲಿ ಇನ್ನು ಮುಂದಾದರೂ ಕೂಡ ನಾವು ಪ್ರಜ್ಞಾವಂತರಾದಂಥ ನಾವುಗಳು ಮುಂದುವರಿಬೇಕು ಅಂತಕ್ಕಂಥದ್ದನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ನಮ್ಮ ದಲಿತ ಸಮುದಾಯ ಏನಿದೆಯೋ ಅವರೆಲ್ಲ ವಿದ್ಯಾವಂತರುಗಳು ಕೂಡ ಅದನ್ನು ಗಣತಿದಾರರಿಗೆ ತಾವು ಮನವರಿಕೆ ಮಾಡಿಕೊಟ್ಟು ಅದನ್ನು ನಮೂದಿಸಬೇಕು ಅಂತ ಕೇಳ್ಕೊಳ್ತಾ, ಎಲ್ಲರೂ ಕೂಡ ಜಾಗರೂಕರಾಗಿ ಇದನ್ನು ಕಡೆಗಣಿಸ್ತಾನೆ ನಾವು ಜವಾಬ್ದಾರಿಯನ್ನು ಹೊತ್ತು ನಾವೇನು ಮಾಡ್ತಾಯಿದ್ದೀವಿ ಅಂತ ಸುಮ್ಮನೆ ಹೇಳ್ಕೊಂಡು ಹೇಳ್ಕೊಂಡು ಹೋಗೋದಲ್ಲ. ಈಗಲಾದ್ರು ಕೂಡ ನಾವು ಎಚ್ಚೆತ್ಕೊಂಡು ನಾವು ಬುದ್ಧಿವಂತರಾದರೆ ನಮ್ಮ ಧರ್ಮದ ಬಗ್ಗೆ, ಜಾತಿ ಬಗ್ಗೆ ಎಲ್ಲರೂ ಕೂಡ ಗೌರವದಿಂದ ಕಾಣ್ತಕ್ಕಂಥದ್ದನ್ನು ನಾವು ಮುಂದಾದರೂ ಕೂಡ ಆಶಾಭಾವನೆಯಿಂದ ತಿಳಿಯೋಣ ಅಂತಕ್ಕಂಥದ್ದಾಗಿ ತಮಗೆ ಎಲ್ಲರಿಗೂ ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಜೈ ಭೀಮ್ ಬಂಧುಗಳೇ, ನನ್ನ ಹೆಸರು ನಟರಾಜ್ ಅಂತ ಹೇಳಿ, ಇದೇ Arakalagudu ನಿವಾಸಿ. ಈಗ ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಇದೇ ತಿಂಗಳು 22ನೇ ತಾರೀಕಿಂದ ಜಾತಿ ಗಣತಿನ ಆರಂಭ ಮಾಡಿದ್ದಾರೆ. ಇದರಲ್ಲಿ ನಾನು ನಮ್ಮ ದಲಿತ ಸಮುದಾಯದ ಜನಾಂಗಕ್ಕೆ ಏನು ಕೇಳ್ಕೊಳ್ಳೋದು ಅಂತಂದರೆ, ಈಗ ಈ ಜಾತಿ ವ್ಯವಸ್ಥೆ ಏನು ಜಾತಿ ಮತ್ತು ಧರ್ಮದ ಗಣತಿಗೆ ಏನು ಬರ್ತಾರೆ, ಅದರಲ್ಲಿ ದಯಮಾಡಿ ನನ್ನ ಜನಾಂಗದವರು ಧರ್ಮದ ಕಾಲಂ ಬಂದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆ ಅಂತೇಳಿ ಬೌದ್ಧ ಧರ್ಮನ ಸ್ವೀಕಾರ ಮಾಡಿ ಬೌದ್ಧರಾಗಿ ಹೋದರೆ ನಾವು ಅವರ ಮಕ್ಕಳಾಗಿ ಅವ್ರ ಮೊಮ್ಮಕ್ಕಳಾಗಿ ನಾವು ಅವ್ರು ಹೋದ ದಾರಿಲೇ ಹೋಗೋಣ ಅಂತೇಳಿ ನಾವು ಧರ್ಮದ ಕಾಲಂ ಬಂದಾಗ ಬೌದ್ಧ ಧರ್ಮ ಅಂತ ಹೇಳ್ಬಿಟ್ಟು ಬರ್ಸಿ, ಮತ್ತು ಜಾತಿ ಕಾಲಂ ಬಂದಾಗ ನೀವು ಯಾವ ಜಾತಿಲಿ ಇರ್ತೀರಿ, ಹೊಲಿಯ, ಮಾದಿಗ, ಕೊರ್ಚ, ಕೊರ್ಮ, ನೀವು ಯಾವ್ದಾದ್ರು ಇರ್ರಿ, ಆಯಿತಾ, ನಿಮ್ಮ ಜಾತಿನ ಬರ್ಸ್ಕೊಳ್ಳಿ. ಆದರೆ ಧರ್ಮದ ಕಾಲಂನಲ್ಲಿ ಬೌದ್ಧ ಅಂತ ಹೇಳ್ಬಿಟ್ಟೇನೆ ಬರ್ಸಿ. ಇದರಿಂದವ ನಮ್ಮಗಳಿಗೆ ಈಗ ಏನು ಸರ್ಕಾರದ ಸವಲತ್ತು ಬರ್ತಾ ಇದೆಯೋ ಮೀಸಲಾತಿಲಿ, ಇದಕ್ಕೆ ಯಾವುದೇ ರೀತಿಯ ಅಡಚಣೆ ಇಲ್ಲ. ಇದನ್ನು ದಯಮಾಡಿ ಗಮನದಲ್ಲಿಟ್ಕೊಳ್ಳಿ, ಆಯಿತಾ. ಹಾಗಾಗಿ ನಾವು ಈ ಹಿಂದೂ ಧರ್ಮದಲ್ಲಿ ನಮ್ಮನ್ನು ಯಾವತ್ತೂ ಇವರು ಈ ಹಿಂದೂ ಧರ್ಮದ ಏನು ನಾವು ಹಂಗೆ ಅನ್ಕೋತೀವಿ ಸವರ್ಣೀಯರು ಅಂತ, ಅವರೇನು ಸವರ್ಣೀಯರೇನು ಅಲ್ಲ, ನಾವು ಅವ್ರಿಗಿಂತಲೂ ಚೆನ್ನಾಗೇ ಇದ್ದೀವಿ, ಆಯಿತಾ. ಆದರೆ ಇದು ಲೋಕಾರೂಢಿಯಾಗಿ ಸವರ್ಣೀಯರು ಸವರ್ಣೀಯರು ಅಂದ್ಕೊಂಡು ಅವ್ರು ನಾವು ಉತ್ತಮ ಜಾತಿಯವರು ಅಂದ್ಕೊಂಡು ಅವ್ರು ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ನಾನು ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ತಾವು ಎಲ್ಲರೂ ಏನು ದಯಮಾಡಿ ಧರ್ಮದ ಕಾಲಂನಲ್ಲಿ ಬೌದ್ಧ ಧರ್ಮ ಅಂತ ಹೇಳ್ಬಿಟ್ಟು ಬರ್ಸ್ಬಿಟ್ಟು ನಾವೆಲ್ಲರೂ ಅಂಬೇಡ್ಕರ್ ಹೋದ ದಾರಿಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ದಯಮಾಡಿ ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ ಭೀಮ್.